ನಿಮ್ಮನೆ ತುಂಬಾ ಚೆನ್ನಾಗಿದೆ ಅಕ್ಕ. ಅಯ್ಯೋ, ನಮ್ಮನೆ ಚಂದವ, ಹಂಚಿನ ಮನೆ ಏನ್ ಚಂದವವ. ಇನ್ನು ನಿಮ್ಮನೆ ನೋಡು, ದೊಡ್ಡ ಅರಮನೆ ಹೆಂಗೈತೆ. ನಮ್ಮನೆನೇ ಚಂದ ಅಂತೀಯಲ್ಲ ನೀನು. ನಿಜ ಅಕ್ಕ, ನನ್ಗಂತೂ ನಿಮ್ಮನೆ ತುಂಬಾ ಇಷ್ಟ ಆಯ್ತು. ಹೌದಾ? ಹ್ಞೂ. ಆಮೇಲೆ ಇನ್ನೊಂದೇನು ಗೊತ್ತಾ, ಮನೇಲಿರೋರ್ ಮನ್ಸು ಚೆನ್ನಾಗಿದ್ರೆ ಮನೆ ಹೆಂಗೆ ಇದ್ರೂ ತುಂಬಾ ಖುಷಿ ಆಗುತ್ತೆ, ತುಂಬಾ ನೆಮ್ಮದಿ, ತುಂಬಾ ಸಮಾಧಾನ ಅನ್ಸುತ್ತೆ. ಒಂಥರ ಕಳೆ ಒಳ್ಳೆ ಮನ್ಸಿರೋರ್ ಮನೇಲಿದ್ರೆ ಮನೆ ಹೆಂಗೆ ಇದ್ರೂ ಸ್ವರ್ಗನೇ. <laughs> ತುಂಬಾ ತಿಳ್ಕೊಂಡಿದ್ಯಾ ಬಿಡು ಚಿಕ್ಕ ವಯಸ್ಸಿಗೆನೆ. ನನ್ಗಂತೂ ನಿಮ್ಮ ಮನೆ ತುಂಬಾ ಇಷ್ಟ ಆಯ್ತು. ವಾತಾವರಣ ಎಲ್ಲ ತುಂಬಾ ಚೆನ್ನಾಗಿದೆ. ಸಿಟಿಲಿ ಏನ್ ಚಂದ ಅಕ್ಕ, ಬರೀ ವೆಹಿಕಲ್ ಸೌಂಡು, ಯಾರನ್ನು ಸೈರನ್ನು, ಇದೇ ಸೌಂಡು ಬೆಳಗ್ಗೆ ಇದ್ರೆ. ಇಲ್ಲಿ ನೋಡಿ ಎಷ್ಟು ಪ್ರಶಾಂತವಾಗಿ ಗಾಳಿ ಬೀಸುತ್ತೆ. ಹಸು, ಎಮ್ಮೆ, ಮೇಕೆ ಅಂತ ಪ್ರಾಣಿಗಳ ಸೌಂಡು, ಕೋಳಿ ಸೌಂಡು, ಒಂಥರ ಒಂಥರ ಖುಷಿ ಅನ್ಸುತ್ತೆ ನಂಗೆ. ಅಂದ್ರೆ ನಿಂಗೆ ಹಳ್ಳಿನೇ ಇಷ್ಟನಾ? ಹೌದು ಅಕ್ಕ, ನಂಗೆ ಸಿಟಿಗಿಂತ ಹಳ್ಳಿನೇ ತುಂಬಾ ಇಷ್ಟ. <laughs> ನಿಮ್ಮ ಮನೆಯವ್ರಿಗೆ ಹೇಳ್ತೀನಿ ಬಿಡು, ಹಳ್ಳಿಲೇ ಒಂದು ಮನೆ ತಗೊಂಡು ಇದ್ಬಿಡಿ ಅಂತ. <laughs> ಈ ರಂಗೋಲಿ ತುಂಬಾ ಚೆನ್ನಾಗಿದೆ ಅಕ್ಕ. ಹೌದಾ? ಹ್ಞೂ, ನಾನು ನಮ್ಮ ಮನೇಲಿ ಎದ್ದ ತಕ್ಷಣ ರಂಗೋಲಿ ಬಿಡ್ತೀನಿ. ಈ ಥರ ಬಿಡ್ಬೇಕು ನಾನು. ಅಯ್ಯೋ, ನನಗಿಂತ ನೀನು ಚೆನ್ನಾಗಿ ಬಿಡ್ತೀಯಲ್ಲ, ನಿಮ್ಮಷ್ಟೇನು ಬಿಡಕ್ಕೆ ಬರಲ್ಲ ಬಿಡಿ. ಇವತ್ತು ರಂಗೋಲಿನ ತುಂಬ ಚೆನ್ನಾಗಿ ಹಾಕಿದ್ದೀರಾ. ರಂಗೋಲಿಗೆ ಡೈಲಿ ಬಣ್ಣ ಹಚ್ತೀರಾ ಅಕ್ಕ ನೀವು? ಅಯ್ಯೋ, ಡೈಲಿ ಏನಿಲ್ಲ ಕಣೋ, ಇವತ್ತು ಎಲ್ಲರೂ ಮನೇಲಿದ್ದಾರಲ್ಲ, ಏನೋ ಒಂಥರ ಹಬ್ಬದ ಕಳೆ ಇರಲಿ ಅಂತ ಹಂಗೆ ಬಿಟ್ಟೆ ಚೆನ್ನಾಗಿ. ಹೌದಾ, ಚೆನ್ನಾಗಿದೆ. ನನಗಂತೂ ಈ ಊರು ಎಷ್ಟು ಇಷ್ಟ ಆಯ್ತು ಅಂದರೆ ತುಂಬಾ ಇಷ್ಟ ಆಯ್ತಕ್ಕ. ತುಂಬ ಮನೆಗಳೇ ಇಲ್ಲ. ಈ ಥರ ಊರಿಗೆ ನಾನು ಮದುವೆ ಆಗಬೇಕಿತ್ತು ಅನ್ಸುತ್ತೆ. ಅಷ್ಟೊಂದು ಇಷ್ಟ ಆಯ್ತಾ? ಹೌದು ಅಕ್ಕ, ನೀವು ನಂಬ್ತೀರೋ ಬಿಡ್ತೀರೋ, ನನಗಂತೂ ಇಲ್ಲೇ ಇದ್ಬಿಡೋಣ ಒಂದು ವಾರ ಅನ್ಸುತ್ತೆ. ಅಯ್ಯೋ, ಅದಕ್ಕೇನು, ಒಂದು ವಾರ ಏನೋ ಒಂದು ತಿಂಗಳು ಬೇಕಾದರೂ ಇರು, ಯಾರು ಬೇಡ ಅಂದರು. ನನಗೇನೋ ಇದು ನಮ್ಮನೆ ಥರನೇ ಫೀಲು, ನನಗೇನೋ ಇರೋಕೆ ಇಷ್ಟ ಅಕ್ಕ. ಆದರೆ ಅವ್ರಿಗೆ ಡ್ಯೂಟಿ ಇರುತ್ತಲ್ವ, ಆಫೀಸ್ ಇರುತ್ತಲ್ವ. ಅಯ್ಯೋ, ಕೆಲಸ ಯಾವಾಗಲೂ ಇದ್ದಿದ್ದೆ, ಇವಾಗ ಹೋದ್ರೆ ಇನ್ನು ಯಾವಾಗ ಬರ್ತೀರೋ? ಸ್ವಲ್ಪ ದಿನ ಆರಾಮಾಗಿದ್ದು, ನಿಮ್ಗೆ ಹೆಂಗೂ ಈ ಊರು ಇಷ್ಟ ಆಗಿದೆ ಅಲ್ವಾ, ಆರಾಮಾಗಿ ಇಡೀ ಊರೆಲ್ಲ ನೋಡಿಕೊಂಡು ನಿಧಾನಕ್ಕೆ ಹೋಗಿರಂತೆ. ನಾನು ಬೇಕಾದ್ರೆ ಶರತ್ ಅವ್ರ ಹತ್ರ ಮಾತಾಡ್ತೀನಿ. ಬೇಡ ಬಿಡಿ ಅಕ್ಕ, ನನಗೆ ಬರೋ ಖುಷಿ ಅಂತ ಪಾಪ ಕೆಲಸ ಎಲ್ಲ ಬಿಟ್ಟು ಬಂದಿದ್ದಾರೆ, ಇನ್ನೂ ಸ್ವಲ್ಪ ದಿನ ಇರೋಕ್ಕಾಗುತ್ತಾ? ಅಯ್ಯೋ, ಏನಾಗಲ್ಲ, ಇನ್ನೊಂದು 2-3 ದಿನನಾದರೂ ಇರಿ. ನಿನಗೂ ಖುಷಿ, ನನಗೂ ತುಂಬ ಖುಷಿ. ಸೋನಾ ಸತೀಶ್ ಅವ್ರನ್ನೂ ಇರ್ಸ್ಕೊಂತೀನಿ. ಅವರು ಅವನು ಹೋಗ್ತೀನಿ ಹೋಗ್ತೀನಿ ಅಂದ. ಏನಕ್ಕೆ ಹೋಗ್ತೀರಾ, ಇರಿ ಇನ್ನೊಂದು 2-3 ದಿನ ಅಂತ ಅಂದಿದ್ದೀನಿ. ಅಂತಾನೆ ಸೋನಾ ಇಲ್ಲಿ ಅಕ್ಕ ಕಾಣ್ತಿಲ್ಲ? ಅವಳು ಇನ್ನೂ ಮಲಗಿದಾಳೆ ಅನ್ಸುತ್ತೆ. ಮಲ್ಕೊಳ್ಳಿ ಬಿಡು, ಮಳೆ ಚಳಿ ಅಲ್ವಾ, ಚೆನ್ನಾಗಿ ನಿದ್ದೆ ಬರುತ್ತೆ. ಹೌದು, ನೀನ್ ಯಾಕೆ ಇಷ್ಟು ಬೇಗ ಎದ್ದಿದ್ಯಾ? ಇನ್ನೂ ಸ್ವಲ್ಪ ಹೊತ್ತು ಮಲ್ಕೊಬೋದಿತ್ತಲ್ವಾ? ಅಯ್ಯೋ, ನನಗೆ 6 ಗಂಟೆ ಮೇಲೆ ನಿದ್ದೆನೇ ಬರಲ್ಲ ಅಕ್ಕ. ಅದು ನಾನು ಅಲ್ಲಿ 5 ಗಂಟೆಗೆ ಹೇಳ್ತೀನಿ, ಎಲ್ಲರೂ ಬೈತಾರೆ ಮಲ್ಕೋ ಮಲ್ಕೋ ಅಂತ. ಯಾಕಿಷ್ಟು ಬೇಗ ಹೇಳ್ತೀಯಾ ಅಂತ. ಆದ್ರೆ ನಂಗೆ ನಿದ್ದೆನೇ ಬರಲ್ಲ. ಎದ್ದು ಮನೆ ಕೆಲಸ ಎಲ್ಲ ಮಾಡ್ತಾ ಇರ್ತೀನಿ. ಮನೆ ಕೆಲಸದವ್ರು ಇದ್ದಾರೆ, ಆದ್ರೆ ನಂಗೆ ಸುಮ್ಮನೆ ಇರೋಕ್ಕೆ ಆಗಲ್ಲ, ಅಭ್ಯಾಸ ಅಲ್ವಾ. ನಿಮ್ಮ ಥರ ಇರಬೇಕಿತ್ತು, ಈ ಥರ ಹಳ್ಳಿ ವಾತಾವರಣ, ಎದ್ದು ಎಲ್ಲ ಕೆಲಸ ನಾವೇ ಮಾಡೋದು. ಈ ಥರನೇ ಇದ್ರೆ ನಂಗೆ ಖುಷಿ ಅಕ್ಕ. ಅಲ್ಲಿ ಏನಿಲ್ಲ, ನಾವೇನು ಕೆಲಸ ಮಾಡಂಗಿಲ್ಲ, ಅಡುಗೆ ಒಂದು ಮಾಡ್ತೀವಿ. ಅದರಲ್ಲೂ ನಾನು ಮತ್ತೆ ಅಕ್ಕ ಇಬ್ರು ಸೇರಿ ಮಾಡ್ತೀವಿ. ಪಾತ್ರೆ ತೊಳೆಯಲ್ಲ, ಬಟ್ಟೆ ತೊಳೆಯಲ್ಲ, ಮನೆ ಒರ್ಸಲ್ಲ, ನೆಲ ಗುಡ್ಸಲ್ಲ, ಏನು ನಾವು ಮಾಡಂಗೇ ಇಲ್ಲ ಅಕ್ಕ. ನಾನು ಮಾಡ್ತೀನಿ ಅಂದ್ರು ಯಾರು ಕೇಳೋದೇ ಇಲ್ಲ, ಬೇಡ ಬೇಡ ಅಂತಾರೆ. ನನಗಂತೂ ಈ ರೀತಿನೇ ಇಷ್ಟ. <laughs> ಅದೇ ಹೇಳಿಲ್ವಾ ನಾನು, ನಿಮ್ಮ ಮನೆಯವ್ರಿಗೆ ಹೇಳ್ಬಿಟ್ಟು ಈ ಥರ ಒಂದು ನಿಮ್ಗೆ ಇಷ್ಟವಾಗಿರೋ ಥರನೇ ಹಳ್ಳಿಲಿ ಒಂದು ಮನೆ ತಗೊಂಡು ಇದ್ಬಿಡಿ ನೀವಿಬ್ರು, ಸರಿ ಹೋಗುತ್ತೆ. <laughs> ಹಂಗೆ ಮಾಡಬೇಕು. ನಂಗಂತ ಸಿಟಿ ಜೀವನ, ಆ ಮನೆನ ತುಂಬ ಚೆನ್ನಾಗಿದೆ. ಅದೇ ನಂಗೆ ಈ ರೀತಿ ಇರೋಕೆ ಇನ್ನೂ ಇಷ್ಟ. ಅದರಲ್ಲೂ ತೊಟ್ಟಿ ಮನೆ ಇರ್ಬೇಕಕ್ಕ, ನನಗಂತೂ ಅದೇ ಸ್ವರ್ಗ ಅಂತ ಅನ್ಸುತ್ತೆ. ನೀನು ಬಿಡು, ನೀನೇ ಒಂಥರ ಡಿಫ್ರೆಂಟು. ಅಮ್ಮ ಎಲ್ಲಿ ಕಾಣ್ತಾನೆ ಇಲ್ಲ? ಅವರು ಕೊಟ್ಟಿಗೆ ತೊಳಿತಾ ಇದ್ದಾರೇನೋ. ಹಾ ಅಕ್ಕ, ದನ ಕುರಿ ಆಡು ಎಲ್ಲ ಇದೆ ಅಂದ್ರಲ್ಲ, ಎಲ್ಲಿದೆ?
ಎಲ್ಲಿದೆ ಕರ್ಕೊಂಡೋಗಿ ಅಕ್ಕ? ಮನೆ ಎಲ್ಲ ಹೆಂಗಿದೆ, ಏನೇನಿದೆ ಅಂತ ನೋಡಬೇಕು ಅಂತ ಆಸೆ. ಇಲ್ಲಿ ಹೊರಗಡೆ ಅಂತೂ ತುಂಬಾ ಚೆನ್ನಾಗಿದೆ. ಹಸುಗಳು, ಆಡು, ಕುರಿ ಎಲ್ಲ ಎಲ್ಲೈತೆ ಅಕ್ಕ? ಅದನ್ನೆಲ್ಲ ನಿಧಾನಕ್ಕೆ ನೋಡಿವಂತೆ. ಮೊದಲು ಬಾ, ಕಾಫಿ ಕುಡಿ. ಕಾಫಿಗೆ ಇಡ್ತೀನಿ. ಅಮ್ಮ ಹಾಲು ಕರ್ದು ಇಟ್ಟವ್ರೆ. ಡೈರಿಗೆ ಹಾಕ್ತೀರಾ? ಅಯ್ಯೋ, ಜಾಸ್ತಿ ಏನು ಹಾಕೋದಿಲ್ಲ. ಮನೇಲಿ ಮಕ್ಳವೆಲ್ಲ, ಅವಕ್ಕೆ ಹಾಲು, ಮೊಸರು, ಬೆಣ್ಣೆ ಅನ್ಕೊಂಡು ನಾವು ಟೀ ಕಾಫಿ ಬೆಳಗ್ಗೆ ಸಂಜೆ ಕುಡಿತಾ ಇರ್ತೀವಿ. ಇನ್ನು ಸ್ವಲ್ಪ ಏನೋ ಹಾಕೋದು ಅಂದ್ಬಿಟ್ಟು ಎಲ್ಲನೂ ನಾವೇ ಇಟ್ಕೋತೀವಿ. ಇಲ್ಲೊಂದಿಬ್ರು ಬಳಸ್ಕೊತಾರೆ ಅಷ್ಟೇ ಹಾಲ. ಓ ಸರಿ ಸರಿ, ಕಾಫಿ ಆಮೇಲೆ ಕುಡಿದ್ರಾಯ್ತು. ಎಲ್ಲ ಎದೇಳಿ. ಬನ್ನಿ ಅಕ್ಕ. ಕೊಟ್ಟಿಗೆ ಅಂದ್ರಲ್ಲ, ಆಡು, ಕುರಿ, ದನ ಎಲ್ಲಾನು ನೋಡೋಣ ಬನ್ನಿ. ಎಲ್ಲಿದೆ? ಇಲ್ಲೇ ಮನೆ ಹಿಂದ್ಗಡೆ. ಸರಿ ಬಾ ಹೋಗೋಣ. ಹಾ ಸರಿ, ನಡೀರಿ ಅಕ್ಕ. ಓ, ಇದೆಲ್ಲ ನಿಮ್ದೇನಾ ಅಕ್ಕ? ಹ್ಞೂ ಕವಿತಾ, ಇದೆಲ್ಲ ನಮ್ದೇನೆ. ಹಸುಗಳು, ಮೇಕೆ, ಕುರಿ ಎಲ್ಲನೂ ನಿಮ್ದೇನಾ? ಇಷ್ಟೆಲ್ಲ ಪಾಪ ನಿಮ್ಮ ಅತ್ತೆ ಒಬ್ರೇ ನೋಡ್ಕೋತಾರಾ? ಹಾ, ನೋಡ್ಕೋತಾರೆ, ಅವ್ರಿಗೆ ಅಭ್ಯಾಸ ಐತೆ. ಅವರು ನಮ್ಮ ಮನೆಯವರು ನೋಡ್ಕೋತಾರೆ. ಒಂದ್ಸಲ ನಾನೂ ಎಲ್ಲಾರು ಹೋದ್ರೆ ಮೇವ್ ಗೀವ್ ಹಾಕ್ತೀನಿ. ಇದೇ ಅಕ್ಕ, ಇದೇನೆ ನಂಗೆ ತುಂಬಾ ಖುಷಿ. ನನ್ಗಂತೂ ತುಂಬಾ ಖುಷಿ ಆಯ್ತು. ನೀವು ತುಂಬಾ ಪುಣ್ಯ ಮಾಡಿದ್ದೀರಾ ಬಿಡಿ. ಇಂಥ ಜಾಗದಲ್ಲಿದ್ದೀರಾ, ಇದ್ರ ಮಧ್ಯೆ ಇದ್ದೀರಲ್ಲ, ನೀವೇ ಗ್ರೇಟ್ ಬಿಡಿ. ಈ ಮನೆ ನಿಮ್ದೇನಾ? ಹ್ಞೂ ಕವಿತಾ, ಇದು ಹಳೆ ಮನೆ. ಇದನ್ನ ಕೊಟ್ಟಿಗೆ ಹಂಗೆ ಮಾಡ್ಕೊಂಡಿವಿ. ಹಳೆ ಮನೆ ಇದು. ಇದ್ರ ಮುಂದಕ್ಕೆ ಕಟ್ಕೊಂಡವ್ರೆ ಹೊಸ ಮನೆ. ಅದು ಹಳೇದೇ ಹಂಚಿನ ಮನೆ, ಒಂಚೂರು ಚೆನ್ನಾಗಿ ಮಾಡ್ಕೊಂಡವ್ರೆ. ನೀವು ತುಂಬಾ ಲಕ್ಕಿ ಬಿಡಿ. ಇಲ್ಲಿಂದ ಮುಂದ್ಗಡೆ ಮನೆ ಗಂಟನೂ ಹೊಸಿ ಜಾಗ ಆಯ್ತಾಕ ನಿಮ್ದು? ಎಷ್ಟು ದೊಡ್ಡ ಜಾಗ ಅಲ್ವಾ? ಎಲ್ಲ ನಿಮ್ದೇನೆ? ಹ್ಞೂ, ಎಲ್ಲ ನಮ್ದೇನೆ. ಅಲ್ಲೋಡು ಹೊಲ ಕಾಣ್ತದಲ್ಲ, ಅದೆಲ್ಲ ನಮ್ದೇಯ. ಹೌದಾಕ? ಆಮೇಲೆ ಅಲ್ಲಿ ಮಾವಿನ ತೋಪ್ ಕಾಣ್ತದಲ್ಲ, ಅದು ಅಷ್ಟೇನೆ. ಮಾವಿನ ಮರನೂ ನಮ್ದೇನೆ. ವಾವ್, ಸುತ್ತಮುತ್ತ ಎಲ್ಲ ನಿಮ್ದೇ ಜಾಗ. ಹ್ಞೂ, ಹೊಲ, ಗದ್ದೆ, ಮನೆ ಎಲ್ಲ ಒಂದೇ ತವದೆ. ಇದು ದೊಡ್ಡದಾಗೆ ಅದೇ ಮನೆ. ಮತ್ತೆ ಹೊಸ ಆಡು ಕುರಿ ಅವನು ಮಾರಕ್ಕೆ ಇಷ್ಟ ಇಲ್ಲ. ನಾನು ಇರಾಗಂಟ್ ನಾನೇ ನೋಡ್ಕೊತೀನಿ ಅಂದ್ಬಿಟ್ಟು ಎಲ್ಲನೂ ಇಲ್ಲಿಗೆ ತುಂಬವ್ರೆ. ಹಂಗೆ ಇರ್ಲಿ ಬಿಡಿ, ಹಿಂಗಿದ್ರೆ ಚಂದ ಅಲ್ವಾ? ಚೆನ್ನಾಗಿರುತ್ತೆ. ಆದ್ರೆ ಪಾಪ ಅವ್ರ ಕಷ್ಟ. ಇನ್ನು ನಾನು ಮಕ್ಳು ನೋಡ್ಕೊಂಡು ಮಗ ಸ್ಕೂಲ್ ಕಳಿಸ್ಬೇಕು, ಅಡುಗೆ ಗಿಡಿಗೆ ಅಂತ ಅಲ್ಲಿ ಬ್ಯುಸಿಯಾಗಿರ್ತೀನಿ. ನಮ್ಮ ಅತ್ತೆ ಅದೇ ನಮ್ಮ ಅಮ್ಮ ಪಾಪ ಎಳ್ದಾಡ್ಬೇಕು. ಆದ್ರೆ ಅವ್ರಿಗೇನು ಕಷ್ಟ ಅನ್ಸಲ್ಲ, ಅವ್ರು ಖುಷಿನೇ ನಿಂತಾರ ಅವ್ರುವೆ. ಮೇಕೆ, ಕುರಿ ಮರಿ ಎಲ್ಲ ಚೆನ್ನಾಗೈತೆ. ಇದು ನೋಡಿ ಅಕ್ಕ, ಎಷ್ಟು ಚೆನ್ನಾಗೈತೆ. ಆ ಈ ಕುರಿ ಮರಿ ಎಷ್ಟು ಚೆನ್ನಾಗೈತಲ್ವಕ್ಕ? ಎಷ್ಟೊಂದು ಬೆಳ್ಳಗೆ ಎಷ್ಟು ಕ್ಯೂಟ್ ಆಗೈತೆ. ಹ್ಞೂ, ಇವಾಗ ಮರಿ ಹಾಕಿತ್ತು, ಒಂದು ತಿಂಗಳೈತೇನೋ ಅಷ್ಟೇ. <laughs> ಎಷ್ಟೊಂದು ಕ್ಯೂಟ್ ಆಗೈತೆ. ಫೋನ್ ತರಬೇಕಿತ್ತು, ಫೋಟೋ ತಗೊಳ್ವೆ. ರೂಮಲ್ಲೇ ಬಿಟ್ಟು ಬಂದಿದ್ದೀನಿ ಫೋನ. ಆಮೇಲೆ ಮತ್ತೆ ಬಂದು ಫೋಟೋ ತಗೋತೀನಿ. <laughs> ಎತ್ಕೊಳ್ಳೋಣಾಕ? ಎತ್ಕವಾ. ತುಂಬಾ ಚೆನ್ನಾಗೈತೆ. ಎಷ್ಟು ಬೆಳ್ಳಗೆ ಚೆನ್ನಾಗೈತಲ್ವಕ್ಕ? ನನಗಂತೂ ಇಷ್ಟ ಆಯ್ತು. ಕೊಟ್ಬಿಡಿ, ತಕೊಂಟೈತೀನಿ ಬೆಂಗಳೂರಿಗೆ. ನಮ್ಮ ಮನೇಲಿ ಸಾಕತ್ತೀನಿ. <laughs> ತಕೋಗವ, ಯಾರು ಬೇಡ ಅಂದ್ರು. ಮುದ್ದು ಚೆನ್ನಾಗೈತೆ ಕುರಿಮರಿ. ನಮ್ಮ ಮೈಕ್ಳಿಗೂ ಹೊಸಿ ಇಷ್ಟ ಇಲ್ಲ ಈ ಕುರಿಮರಿ ಅಂದ್ರೆ. ಪಲ್ಲವಿ ಅಂತೂ ಎತ್ಕೊಂಡು ಓಡಾಡ್ತಾಳೆ. ಇನ್ನೂ ಚಿಕ್ತಿದ್ದಾಗ ಹೊಸಿ ಎತ್ಕತಿದ್ದಿಲ್ಲ, ಕೆಳಿಕೆ ಬಿಡ್ತಿದ್ದಿಲ್ಲ ಅವಳು. ಈಗ ಹೊಸಿ ದೊಡ್ಡದಾಗದಲ್ಲ, ಸುಮ್ಮನೆ ಆಗವಳೆ. ಏನು ಎತ್ಕೊಂಡು ಎತ್ಕೊಂಡು ಇದು ಮಾಡಾಕ್ ಬಿಡಳು. ಅವಳಿಗೂ ಅಷ್ಟೇ ಆಡು ಕುರಿ ದನ ಅಂದ್ರೆ ಆಸೆ. ಒಳ್ಳೆ ಚೆನ್ನಾಗಾಯ್ತು ಬಿಡಕ್ಕ. ಅಯ್ಯೋ, ನನಗಂತೂ ಭಾರಿ ಇಷ್ಟ ಆಗೋಯ್ತು. ನಾನು ನಮ್ಮ ಮನೆಯವ್ರಿಗೆ ಹೇಳ್ತೀನಿ, ಇನ್ನೊಂದು 4 ದಿನ ಇಲ್ಲೇ ಇರೋದ ಅಂತ. ಬೆಂಗಳೂರಲ್ಲಿ ಏನಕ್ಕ, ನಾನು ಎಲ್ಲೂ ಹೋಗೋದು ಇಲ್ವಾ, ಮನೇಲೇ ಇರಬೇಕು. ಅಡುಗೆ ಮಾಡು, ಊಟ ಮಾಡು, ಇಷ್ಟೇ. ನನಗೂ ನಮ್ಮ ಅಕ್ಕ ಕರೀತಾರೆ, ಬಾ, ಅವರೆಲ್ಲೆಲ್ಲ ಹೋಯ್ತಾ ಇರ್ತಾರಲ್ಲ, ಬಾ ನನ್ನ ಜೊತೆ, ಬೇಜಾರಾಯ್ತದೆ ಮನೇಲಿ ಅಂತ. ನನಗೆ ಎಲ್ಲೂ ಹೋಗೋ ಅಭ್ಯಾಸನೇ ಇಲ್ವಲ್ಲ, ಅದಕ್ಕೆ ಎಲ್ಲೂ ಹೋಗೋದೇ ಇಲ್ಲ. ಈ ಥರ ಎಲ್ಲ ಇದ್ಬಿಟ್ಟಿದ್ರಂತೂ ನನಗಂತೂ ಸಖತ್ ಖುಷಿ ಆಗ್ಬಿಡೋದು. ಎಲ್ಲ ಬರೀ ಬಿಲ್ಡಿಂಗ್ಗಳೇ.
ಇಷ್ಟು ವಿಶಾಲವಾಗಿ ಜಾಗನೇ ಇಲ್ಲ ನೋಡಿ. ಎಷ್ಟು ಜಾಗ, ಗದ್ದೆ, ಬೈಲು, ತೋಟ, ಹೊಲ, ಆಡು, ಕುರಿ, ದನ ಅಂತ ಎಷ್ಟು ಚೆನ್ನಾಗೈತೆ. ಸೂಪರ್ ಆಗೈತೆ ಮಾತ್ರ. ಈ ತರ ಇದ್ರೆ ಬೇಜಾರೇ ಆಗಲ್ಲ. ನೀವೇ ಗ್ರೇಟ್ ಬಿಡಿ, ಒಳ್ಳೆ ಮನೆಗೆ ಮದ್ವೆ ಆಗಿದ್ದೀರಾ. ಎರಡನೇ ಮದ್ವೆ ಆದ್ರೂ ಒಳ್ಳೆ ಜೀವನ ಸಿಕ್ಕೈತೆ ನಿಮ್ಗೆ. ಈ ಜೀವನ ಸಿಕ್ಬೇಕು ಅಂತ ಮೊದಲನೇ ಮದ್ವೆ ಮುರಿತು ಅಲ್ವಾಕ? ಹ್ಞೂ, ಅಯ್ಯೋ, ಅದನ್ನೇ ಯಾಕೆ ಹೇಳ್ತೀಯ ಬಿಡು. ಬಿಡಿ, ಒಳ್ಳೇದೇ ಆಯ್ತು. ಆಗೋದೆಲ್ಲ ಒಳ್ಳೇದಕ್ಕೆ ಅಲ್ವಾ? ಮಹೇಶಣ್ಣನು ನಿಮ್ಗೆ ಚೆನ್ನಾಗಿ ನೋಡ್ಕೋತಾರೆ. ನಿನ್ನ ಅಮ್ಮನೂ ಅಷ್ಟೇ, ತುಂಬ ಚೆನ್ನಾಗಿ ನೋಡ್ಕೋತಾರೆ. ಈ ಥರ ವಾತಾವರಣ, ಮನೆ, ಇದಕ್ಕಿಂತ ಏನು ಬೇಕು ಹೇಳಿ? ನನಗೂ ಹಿಂಗೆ ಇಷ್ಟ. ಆರಾಮಾಗಿ ಟೈಮ್ ಕಳೆಯೋದೇ ಗೊತ್ತಾಯ್ಕಿಲ್ಲ. ಬೆಳಿಗ್ಗೆ ಸಂಜೆ ಗಂಟ ಅದು ಇದು ಮಾಡ್ತಾ ಇರ್ತೀನಿ. ಅದೇ ಮತ್ತೆ ಇಷ್ಟೆಲ್ಲ ಇದ್ಮೇಲೆ ಟೈಮ್ ಹೋಗೋದೇ ಗೊತ್ತಾಯ್ಕಿಲ್ಲ, ಬೋರ್ ಆಗೋದೇ ಇಲ್ಲ ಅಲ್ವಾ ಅಕ್ಕ? ಹ್ಞೂ, ಸರಿ ಬವ್ವ, ಎಲ್ಲ ಇದ್ರೇನೋ ಕಾಪಿ ಮಾಡಿ ಕೊಡೋದ, ಆಮೇಲೆ ಬರುವೆ. ಕಾಪಿ ಕುಡಿ ಬಾ. ಒಬ್ಬ ಒಳಕ್ ಹೋಗದ ಸೋನೆ ಬತ್ತು, ಹಂಗ ಬಿಸಿಲು ಬತ್ತು, ಹಸು ಒಳಗ್ ಕೊಡ್ತು ಅಂದ್ರೆ ತಿರ್ಗಾ ಇಡ್ಕತ್ತಲ್ಲಪ್ಪ. ಅಯ್ಯೋ ಅಕ್ಕ, ಇವೆಲ್ಲ ಹಿಂಗೆ ನೆನೆ ಅದ ಆಚೆಲೆ. ಇಲ್ಲ, ನಮ್ಮ ಅಮ್ಮಂಗೆ ಹೇಳ್ತೀನಿ, ಒಳಗೆ ಕಟ್ಟಾಗ್ತದೆ. ಹಂಗ ಇವತ್ತು ಬಿಸಿಲು ಬತ್ತಲ್ಲ ಅಂತ ಆಚೆ ಕಟ್ಟಾಕಿದ್ದು, ತಿರ್ಗಾ ನುಗ್ತದಲ್ಲಪ್ಪ. ಅನ್ಕಂತ ಒಳಗೆ ಕಟ್ಟಾಕಿ ಪಾಪ, ಚಳಿ ಅವಕುವೆ. ಹ್ಞೂ ಸರಿ, ಬಾ ಬಾ ಒಳಗೆ, ನನ್ಕೋಬೇಡ. ಅಮ್ಮನ್ ಕರಿಯೋಗಿ ಒಳಗೆ ಕಟ್ಟಾಕ್ಲಿ ಪಾಪ, ನೆಂದೈತವೆ. ಮಳೆ ಮಾಡಾದೆ ಜೋರಾಗಿ ಬಂದ್ಬಿಟ್ಟದು. ಯಾಕ ನಾನೇ? ಅಯ್ಯೋ, ನಿಂಗೆ ಗೊತ್ತವ? ಇಲ್ಲ, ಅಮ್ಮನ್ ಕರಿತೀನಿ. ಮುದ್ದು ಕುರುಮರಿ, ಕ್ಯೂಟ್. ನಡಿಪ ನಡಿಪ ಒಳಗೆ, ಮಳೆ ಬತ್ತಾದೆ, ನೆಂದೈತಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.